ನಮಸ್ಕಾರ ಸ್ನೇಹಿತರೆ, ಯುನಿಕ್ ಟೆಕ್ನಿಕಲ್ Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಎಕ್ಸ್ಪೆನ್ಷನ್ ವಾಲ್ನ ಬಗ್ಗೆ ತಿಳಿದುಕೊಳ್ಳಲಿಕ್ಕಿದ್ದೇವೆ. ಇದರ ಹಿಂದಿನ ವಿಡಿಯೋದಲ್ಲಿ ನಾವು ಕಂಪ್ರೆಸರ್ ಬಗ್ಗೆ ತಿಳ್ಕೊಂಡ್ವಿ, ಕಂಡೆನ್ಸರ್ ಬಗ್ಗೆ ತಿಳ್ಕೊಂಡು, ಇವತ್ತಿನ ವಿಡಿಯೋದಲ್ಲಿ ನಾವು ಎಕ್ಸ್ಪೆನ್ಷನ್ ವಾಲ್ನ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೇವೆ. ಎಕ್ಸ್ಪೆನ್ಷನ್ ವಾಲ್ ಕಂಡೆನ್ಸರ್ನ ನಂತರ ಬರುವ ಒಂದು ಪಾರ್ಟು, ಅದರ ಮಧ್ಯೆ ಒಂದು ಡ್ರಯರ್ ಫಿಲ್ಟರ್ ಅಂತ ಬರುತ್ತೆ. ಅದಕ್ಕಿಂತ ಇಂಪಾರ್ಟೆಂಟ್ ಕಾಂಪೊನೆಂಟ್ ಇದಾಗೋದ್ರಿಂದ ಅದನ್ನು ಮತ್ತೆ ಹೇಳ್ತೇನೆ. ಸೊ ಇದು ಎಕ್ಸ್ಪೆನ್ಷನ್ ವಾಲ್. ಎಕ್ಸ್ಪೆನ್ಷನ್ ವಾಲಲ್ಲಿ ತುಂಬ ಟೈಪ್ಸ್ ಇದೆ. ಕ್ಯಾಪಿಲರಿ ಟ್ಯೂಬ್ ಆಗಿರ್ಬೋದು, ಟಿ ಎಕ್ಸ್ ವಿ ಅಂತ thermostatic expansion valve, automatic expansion valve, hand hand operated expansion valve, ತುಂಬ ಟೈಪ್ ಇದೆ. ಸೊ ಮಾರ್ಕೆಟಲ್ಲಿ ರೆಫ್ ಏರ್ ಕಂಡೀಷನಿಂಗಲ್ಲಿ ಯೂಸ್ ಆಗ್ತಾ ಇರೋದು ಇದು ಎರಡು. ಇನ್ನೊಂದು ಎಲೆಕ್ಟ್ರಾನಿಕ್ ಎಕ್ಸ್ಪೆನ್ಷನ್ ವಾಲ್, ನಿಮ್ಮ ಪಿ ಸಿ ಬಿ ಕಾರ್ಡಿಂದ ಅದರ ಅದರ ಅನುಗುಣವಾಗಿ ಅದು ಓಪನಿಂಗ್ ಕ್ಲೋಸಿಂಗ್ ಮಾಡ್ತಾ ಇರುತ್ತೆ. ಸೊ ಮಾರ್ಕೆಟಲ್ಲಿ ಚಿಕ್ಕ ಚಿಕ್ಕ ರೆಫ್ರಿಜರೆಂಟ್ ಫ್ರಿಜ್ಜಲ್ಲಾಗಿರ್ಬೋದು, ಬಾಟ್ಲ್ ಕೂಲರ್, ವಾಟರ್ ಕೂಲರ್, ಜೋ ಎಲ್ಲಿ ಯಾವುದೇ ಆಗಿರ್ಬೋದು, ಅದರಲ್ಲಿ ಕ್ಯಾಪಿಲರಿ ಜಾಸ್ತಿ ಯೂಸ್ ಮಾಡಿ. ಏರ್ ಕಂಡೀಷನಲ್ಲಿ ನೀವು ಈ ಥರ ಟಿ ಎಕ್ಸ್ ವಿ ಅಂತ ಥರ್ಮೋಸ್ಟಾಟಿಕ್ ಎಕ್ಸ್ಪೆನ್ಷನ್ ವಾಲ್, ಇದು ಫ್ರಿಜ್ಜಲ್ಲಿ ಸಿಗಲ್ಲ ನಿಮಗೆ, ಚಿಲ್ಲರ್ ಆಗಿರ್ಬೋದು, ವಾಕಿನ್ ಚಿಲ್ಲರ್ ಅದರಲ್ಲಿ ಸಿಗುತ್ತೆ, ಎ ಸಿಯಲ್ಲೆಲ್ಲ ಸಿಗುತ್ತೆ. ಸೊ ನಾರ್ಮಲಲ್ಲಿ ಎಕ್ಸ್ಪೆನ್ಷನ್ ವಾಲ್ ಕೆಲಸ ಏನು ಮಾಡುತ್ತೆ ಅಂತ, ಎಕ್ಸ್ಪೆನ್ಷನ್ ವಾಲ್ ಯಾಕೆ ಯೂಸ್ ಮಾಡ್ತಾರೆ ಅಂತ ಹೇಳಿದರೆ, ಕಂಡೆನ್ಸರ್ನಲ್ಲಿ ಬ ಇಂದ ಬರುವ ಹೈ ಪ್ರೆಷರ್ ಲಿಕ್ವಿಡ್ ರೆಫ್ರಿಜರೆಂಟನ್ನು ಪ್ರೆಷರನ್ನು ಕಮ್ಮಿ ಮಾಡಲಿಕ್ಕೆ ಇದು ಮಾಡ್ತ ಇದರ ಕೆಲಸ ಏನಂತ ಹೇಳಿ ಪ್ರೆಷರ್ ಕಮ್ಮಿ ಮಾಡಲಿಕ್ಕೆ. ಕಂಡೆನ್ಸರಿಂದ ಬರುವಾಗ ಪ್ರೆಷರ್ ಇರುತ್ತೆ, ಬಟ್ ವೇಪರಿಂದ ಲಿಕ್ವಿಡಿಗೆ ಕನ್ವರ್ಟ್ ಆಗಿರುತ್ತೆ. ಸೊ ಪ್ರೆಷರನ್ನು ಯಾಕೆ ನಾವು ಕಮ್ಮಿ ಮಾಡಬೇಕಂತ ಹೇಳಿದರೆ, ಮತ್ತೆ ಮುಂದೆ ಹೋಗಿ ಇವಾಪರೇಟರಲ್ಲಿ ಅದು ಕೂಲಿಂಗ್ ಮಾಡಬೇಕು. ಕೂಲಿಂಗ್ ಮಾಡಬೇಕಾದ್ರೆ ಹೈ ಪ್ರೆಷರಲ್ಲಿ ಲಿಕ್ವಿಡ್ ರೆಫ್ರಿಜರೆಂಟ್ ಇದ್ದರೆ ಆಗಲ್ಲ, ಅದು ಲೋ ಪ್ರೆಷರಲ್ಲಿ ಇರಬೇಕು. ಸೊ ಅದಕ್ಕೋಸ್ಕರ ಎಕ್ಸ್ಪೆನ್ಷನೆಲ್ಲ ನಾವು ಯೂಸ್ ಮಾಡಬೇಕಾಗತ್ತೆ. ಸೊ ನಾರ್ಮಲಾಗಿ ಇದು ಕ್ಯಾಪಿಲರಿ ಟ್ಯೂಬ್ ಅಂತ ಹೇಳ್ತಾರೆ. ಇದರಲ್ಲಿ ಏನಿದೆ ಹೇಳಿದರೆ ಒಂದು ಚಿಕ್ಕ ಹೋಲ್ ಇರುತ್ತೆ, ಇದರ I D ತುಂಬ ಕಮ್ಮಿ ಇರುತ್ತೆ. ಸೊ ಮತ್ತು ಇದರ ಲೆಂತ್ ತುಂಬ ಇರುತ್ತೆ. ಲೆಂತು ನೋಡುವ, ಇದು ತ್ರೀ ಮೀಟರ್ ಲೆಂತು, ಮತ್ತು ಇದರ I D ನೋಡ್ಬೋದು zero point zero seven zero inch. So ಇದೇ ಥರ ಬೇರೆ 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 ಸೈಜಲ್ಲಿ ಇರುತ್ತೆ ಇದು. ನಾವು ಫ್ರಿಜ್ಜಲ್ಲೆಲ್ಲ ಯೂಸ್ ಮಾಡುವಾಗ ಈ ಥರ ನೀವು ರೋಲ್ ರೋಲ್ ನೋಡಿರ್ಬೋದು. ಕೆಲವು ಮಿಷಿನಲ್ಲಿ ಜಾಸ್ತಿ ಇರುತ್ತೆ, ಕೆಲವು ಮಿಷಿನಲ್ಲಿ ಕಮ್ಮಿ ಇರುತ್ತೆ. ಕೆಲಸ ಏನಂದರೆ ಇಲ್ಲಿ ಇಲ್ಲಿಂದ ಬರುವಾಗ ಇದರ ಪ್ರೆಷರನ್ನು ಕಮ್ಮಿ ಮಾಡಿ ಮುಂದಕ್ಕೆ ಕಳಿಸುವ ಕೆಲಸ ಇದು ಮಾಡ್ತದೆ. ಇದಕ್ಕೆ ಹೇಳ್ತಾರೆ ಕ್ಯಾಪಿಲರಿ. ಸೊ ಇನ್ನೊಂದು ನೀವು ನೋಡ್ಬೋದು, ಇದಕ್ಕೆ ಹೇಳ್ತಾರೆ thermostatic expansion valve. Thermostatic expansion valve ಇದ್ರ ಮೇಲೆ ನೀವು ನೋಡಿರ್ಬೋದು, ಫೋರ್ ಜೀರೋ ಫೋರ್ ಮತ್ತು ಫೈವ್ ಜೀರೋ ಸೆವೆನ್ ಗ್ಯಾಸಿಗೆ ಯೂಸ್ ಮಾಡ್ತಾರೆ. ಇದರೊಳಗಡೆ ಒಂದು ಒರಿಫೀಸ್ ಅಂತ ಒಂದು ಪ್ರೆಷರನ್ನು ಡ್ರಾಪ್ ಮಾಡಲಿಕ್ಕೆ ಒಂದು ವಸ್ತು ಬರುತ್ತೆ. ಒರಿಫೀಸ್ ಅಂದರೆ ನೀವು ಈ ಥರ ನೋಡ್ಬೋದು, ಇದಕ್ಕೆ ಹೇಳ್ತಾರೆ ಒರಿಫೀಸ್. ಇದು ಬೇರೆ ಬೇರೆ ನಂಬರಲ್ಲಿ ಬರುತ್ತೆ, ಮಿಷಿನ್ನ ಸೈಜ್ ಸೈಜಿನ ಅನುಗುಣವಾಗಿ. ಸೊ ಇದನ್ನು ಇಲ್ಲಿ ಕೆಳಗಡೆ ಈ ಥರ ಇನ್ಸರ್ಟ್ ಆಗಿರುತ್ತೆ. ಇಲ್ಲಿಂದ ರೆಫ್ರಿಜರೆಂಟ್ ಬರುತ್ತೆ, ಕಂಡೆನ್ಸರಿಂದ ಬರೋದು, ಕಂಡೆನ್ಸರಿಂದ ಇಲ್ಲಿ ಬರುತ್ತೆ, ಇಲ್ಲಿಂದ ಮತ್ತೆ ಇವಾಪರೇಟರ್ಗೆ ಹೋಗುತ್ತೆ.
ಸೊ ಇಲ್ಲಿಂದ ಬರುವಾಗ ಲಿಕ್ವಿಡ್ ಆಗಿರುತ್ತೆ. ಇಲ್ಲಿ ಲೋ ಪ್ರೆಷರ್ ಆಗಿ ಹೋಗ್ತಿರುವಾಗ ಲಿಕ್ವಿಡ್ ಮತ್ತು ವೇಪರ್ ಮಿಕ್ಸರ್ ಆಗಿಬಿಡುತ್ತೆ. ಯಾಕಂದರೆ ಪ್ರೆಷರ್ ಡ್ರಾಪ್ ಆದಾಗ ಇದು ಹೀಟನ್ನು ಅಬ್ಸರ್ವಿಗೆ ಸ್ಟಾರ್ಟ್ ಮಾಡುತ್ತೆ. ಸೊ ಇಲ್ಲಿಂದ ಹೋಗ್ತಾ ಇರುವಾಗ ಫುಲ್ ಲಿಕ್ವಿಡ್ ಇರಲ್ಲ, ಸ್ವಲ್ಪ ಮಿಕ್ಸರ್ ಆಗಲಿ ಸ್ಟಾರ್ಟ್ ಆಗಲಿ ಸ್ಟಾರ್ಟ್ ಆಗಿರುತ್ತೆ. ಸೊ ಇದು ಮತ್ತೆ ಮತ್ತೆ ಮುಂದೆ ಇವಾಪರೇಟರ್ ಹೋಗ್ತಾ ಇವಾಪರೇಟರ್ಲಿ ಹೀಟನ್ನು ಅಬ್ಸರ್ವ್ ಮಾಡಿ ಅಬ್ಸರ್ವ್ ಮಾಡಿ ಲಿಕ್ವಿಡ್ ಇರೋದು ಕಂಪ್ಲೀಟಾಗಿ ವೇಪರ್ ಆಗಿ ಮತ್ತೆ ಕಂಪ್ರೆಸರಿಗೆ ಹೋಗುತ್ತೆ. ಇದು ಎಕ್ಸ್ಪೆನ್ಷನ್ ವಾಲ್ವಿನ ಕೆಲಸ. ಇದು ಹೈ ಪ್ರೆಷರಿಂದ ಬರುವ ಲಿಕ್ವಿಡನ್ನು ಲೋ ಪ್ರೆಷರ್ ಆಗಿ ಮಾಡ್ತದೆ. ನಾರ್ಮಲಾಗಿ ಇದು ಟಿ ಎಕ್ಸ್ ವಿ ಮತ್ತು ಇದು ಕ್ಯಾಪಿಲರಿ, ಇದರ ಡಿಫ್ರೆನ್ಸ್ ಏನಂತ ಹೇಳಿದರೆ, ಇದು ಏನಂತ ಹೇಳಿದರೆ ಇದು ಫಿಕ್ಸ್ಡ್ ಸೂಪರ್, ಇದರಲ್ಲಿ ಏನೂ ನಮ್ಗೆ ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕೆ ಒಂದು ಸಲ ಮಿಷಿನಿಗೆ ಫಿಕ್ಸ್ ಆದರೆ ಎಷ್ಟು ಫ್ಲೋ ಮುಂದೆ ಕೊಡೋದು ಅಷ್ಟೇ ಫ್ಲೋ ಅಲ್ಲಿ ಕೊಡ್ತಾ ಇರುತ್ತೆ, ಅದನ್ನು ಚೇಂಜಸ್ ಏನಾಗಲ್ಲ. ಇದು ಏನಂತ ಹೇಳಿದರೆ ಇದು ನಮ್ಮ ಸೂಪರ್ ಹೀಟನ್ನು ಮೇಂಟೈನ್. ಸೂಪರ್ ಹೀಟ್ ಅಂದರೆ ಇವಾಪರೇಟ್ರಿಗೆ ಎಷ್ಟು ಹೀಟ್ ಎಷ್ಟು ಲಿಕ್ವಿಡ್ ಬೇಕು ಅಷ್ಟೇ ಲಿಕ್ವಿಡನ್ನು ಇದು ಕಳಿಸ್ತದೆ. ಸೊ ಇದಕ್ಕೆ ಹೇಳ್ತಾರೆ ಇದು ಸೂಪರ್ ಹೀಟೆಡ್, ಇದು ಸೂಪರ್ ಹೀಟ್ ಮೇಂಟೈನ್ ಮಾಡುವಂಥದ್ದು ಟಿ ಎಕ್ಸ್ ವಿ. ಅದಕ್ಕೆ ಹೇಳ್ತಾರೆ ಥರ್ಮೋಸ್ಟಾಟಿಕ್ ಎಕ್ಸ್ಪೆನ್ಷನ್ ವಾಲ್ವ್. ಇದು ಕ್ಯಾಪಿಲರಿ, ಇದರಲ್ಲಿ ಏನು ಮೈಂಟೈನ್ ಮಾಡಲಿಕ್ಕೆ ಆಗಲ್ಲ, ಎಷ್ಟು ಫ್ಲೋ ಹಿಂದಿಂದ ಬರುತ್ತೆ ಅಷ್ಟೇ ಕಳಿಸ್ತದೆ. ಇವಾಪರೇಟರ್ ಜಾಸ್ತಿ ಕೋಲ್ಡ್ ಇರಲಿ ಅಥವಾ ಹೀಟ್ ತುಂಬ ಇರಲಿ ಏನೇ ಇರಲಿ same amount of li same amount ಆದ ಲಿಕ್ವಿಡನ್ನು ಕಳಿಸ್ತದೆ. ಸೊ ಇದು ಸೇಮ್ ಅಮೌಂಟ್ ಆದ ಲಿಕ್ವಿಡ್ ಕಳಿಸಲ್ಲ, ಇವಾಪರೇಟಿವ್ ಲೋಡ್ ಕಮ್ಮಿ ಇದ್ದರೆ ಕಮ್ಮಿ ಕಳಿಸ್ತದೆ, ಲೋಡ್ ಜಾಸ್ತಿ ಇದ್ದರೆ ಜಾಸ್ತಿ ಲಿಕ್ವಿಡನ್ನು ಕಳಿಸ್ತದೆ. ಸೊ ಇದರಿಂದ ನಾರ್ಮಲಾಗಿ ಟಿ ಎಕ್ಸ್ ವಿ ತುಂಬ ಯೂಸ್ಫುಲ್ ಇದೆ. ಹೌಸ್ ಹೋಲ್ಡಲ್ಲಿ ತುಂಬ ಚಿಕ್ಕ ಚಿಕ್ಕ ರೆಫ್ರಿಜರೇಟರಲ್ಲಿ ಎಲ್ಲ ಇದೇ ಬರುತ್ತೆ, ದೊಡ್ಡ ದೊಡ್ಡ ಇಕ್ವಿಪ್ಮೆಂಟೆಲ್ಲ ಇದನ್ನು ಯೂಸ್ ಮಾಡ್ತಾರೆ. ಸೊ ಎರಡೂ ಏನೇ ಆಗಿರಲಿ ಕೆಲಸ ಒಂದೇ ಆಗಿರುತ್ತೆ, ಪ್ರೆಷರನ್ನು ಕಮ್ಮಿ ಮಾಡೋದು. ಇವತ್ತಿನ ವಿಡಿಯೋದಲ್ಲಿ ನೀವು ಎಕ್ಸ್ಪೆನ್ಷನ್ ವಾಲ್ ಬಗ್ಗೆ ತಿಳ್ಕೊಂಡಿದ್ದೀರ. ಎಕ್ಸ್ಪೆನ್ಷನ್ ವಾಲ್ ಮುಂದೆ ಮುಂದೆ ನಾವು ತುಂಬ ಡೀಪಲ್ಲಿ ಹೋಗಿ ತಿಳ್ಕೊಂಡಲ್ಲ, ಮೇಯ್ನಾಗಿ ಇಷ್ಟೇ ಕೆಲಸ ಮಾಡೋದು, ಇದು ಪ್ರೆಷರನ್ನು ಕಮ್ಮಿ ಮಾಡೋದು. ಇವತ್ತಿನ ವಿಡಿಯೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋನ ಲೈಕ್ಸ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching.